ಜೈಲಲ್ಲಿ.
ಅವ್ರ ದುಡ್ಡಿದೆ, ಹಣ ಇದೆ, ಚೆನ್ನಾಗಿದ್ದಾರೆ. ನಮ್ಮ ಬಡವ್ರು ಏನು ಮಾಡೋದು ಸರ್? ಅವರೇ ಬಿಡ್ಸ್ಕೊಬರ್ಲಿ ಸರ್. ನಮ್ಮ ಹತ್ರ ಅಷ್ಟು ಹಣ ಕೊಟ್ಟು ಬಿಡ್ಸ್ಕೊಬರೋಕೆ ನಮ್ಮ ಕೈಲಿ ಆಗೋದಿಲ್ಲ.
ಹ್ಮ್
ಲಕ್ಷಾನುಗಟ್ಲೆ ಎಲ್ಲಿ ತರಮ ಸರ್? ಕೂಲಿ ಮಾಡ್ಕೊಂಡವ್ರು ನಾವು.
ಹ್ಮ್
ಸರ್ ಏನು ಚೆಂದ ಸರ್ ಅದನ್ನು ನೋಡೋಕ್ಕೂ ನಮಗೆ ಬೇಜಾರು, ಹಿಂಗಿದ್ದು ಹಿಂಗೆ ಆಯ್ತಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್.
ಅಷ್ಟು ಬಿಟ್ಟರೆ ನಿನಗೇನು ಗೊತ್ತಿಲ್ಲ ಸರ್.
ಹೋಗಿದ್ರಾ?
ಹೋಗಿದ್ದೆ ಸರ್, ಒಂದೇ ಸರಿ ನಾವು ಹೋಗಿದ್ದು.
ಹ್ಮ್
15 ದಿನಕ್ಕೆ ವಾರಕ್ಕೆ ಹೋಗ್ತಾ ಇರ್ತಾರೆ ಸರ್.
ಹ್ಮ್
ಅಷ್ಟು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ಸರ್. ಅಲ್ಲಿ ಏನು ಆಯ್ತದೆ ಅಂತೂ ಗೊತ್ತಿಲ್ಲ ಸರ್.
ಹ್ಮ್. ಏನು ಲಾಯರ್ ಇಟ್ಟಿದ್ರಂತ, ಏನು ಕತೆ?
ಏನೂ ಗೊತ್ತಿಲ್ಲ ಸರ್ ನನಗೆ.
ಹ್ಮ್
ಅದೇನು ಅಂತ ಗೊತ್ತಿಲ್ಲ ನನಗೆ. ಅದು ಏನು ಮಾತಾಡ್ತಾರೆ ಅಂತೂ ನಂಗೆ ಅರ್ಥ ಆಗೋದಿಲ್ಲ ಸರ್.
ಹ್ಮ್.
ಅಷ್ಟು ಬಿಟ್ಟರೆ ನನಗೆ ಇನ್ನೇನು ಗೊತ್ತಿಲ್ಲ.
ಹೋಗ್ಲಿ, ದರ್ಶನ್ ಯಾವ ನೋಡೋಕೆ ಏನಾರು ಅವಕಾಶ ಸಿಕ್ತಂತ ಅವ್ರಿಗಾರುವೆ ಅಂತ?
ಇಲ್ಲ ಸರ್, ಇಲ್ಲ ಸರ್, ಗೊತ್ತಿಲ್ಲ ಸರ್.
ಅವ್ರಿಗೂ ಸಿಕ್ಕಲ್ವಂತ?
ಅವರು ಕೂಡ್ತಾರೆ ಸರ್, ಅವ್ರನ್ನ ಕೂಡೋದು ನಿಜವೇ ಸರ್.
ಹ್ಮ್ ಹ್ಮ್
ಅವರು ಕೂಡೋದು ನಿಜ ಇಲ್ಲ.
ಯಾಕಂದರೆ ಅವರೆಲ್ಲ ಚೆನ್ನಾಗಿದ್ದಾರೆ ಜೈಲಲ್ಲಿ.
ಹ್ಮ್. ಜೈಲು.
ಅವ್ರ ದುಡ್ಡಿದೆ, ಹಣ ಇದೆ, ಚೆನ್ನಾಗಿದ್ದಾರೆ. ನಮ್ಮ ಬಡವ್ರು ಏನು ಮಾಡೋದು ಸರ್?
ಹ್ಮ್
ಅವರು ಚೆನ್ನಾಗಿದ್ದಾರೋ ಏನು ಮಾಡಿದಾರೋ ನಮ್ಗೇನು ಗೊತ್ತು ಸರ್ ಒಳಗಡೆ.
ಹ್ಮ್
ನೀವು ಹೇಗೆ ಬಂದು ಕೇಳಿದ್ದೀರಿ, ನಾವು ಹೇಳಿದ್ದೀವಿ ಅಷ್ಟೇ.
ನಿಮ್ಮ ಮಗನ ಹೆಂಗೆ ನೋಡ್ಕೊತಿದಾರಂತೆ?
ಗೊತ್ತಿಲ್ಲ ಸರ್
ಅಲ್ಲ, ನೀವು ಜೈಲ್ಗೆ ಹೋಗಿದ್ರಲ್ಲ ಅವತ್ತು ಕೇಳಿದ್ರಲ್ಲ,
ನನಗೇನು ಕೇಳಿಸಲ್ಲ ಸರ್. ಎಲ್ಲ ಫೋನಲ್ಲಿ ಮಾತಾಡೋದು, ಗ್ಲಾಸ್ ಫಿಟ್ಟಿಂಗು ಕೇಳಿಸಲ್ಲ ಸರ್ ನನಗೆ.
ಹ್ಮ್.
ಅಷ್ಟು ಬಿಟ್ಟರೆ ನನಗೆ ಇನ್ನೇನು ನೋಡಿದೆ ಅತ್ತೆ ಬಂದೆ ಅಷ್ಟೆ.
ಈಗ ಲಾಯರ್ ಕತೆ ಏನು ಬಿಡ್ಸ್ಕೊಬರೋದ್ ಕತೆ ಏನಾದರೂ ಆಯ್ತಾ ಈಗ?
ಅವರೇ ಬಿಡ್ಸ್ಕೊಬರ್ಲಿ ಸರ್. ನಮ್ಮ ಹತ್ರ ಎಲ್ಲಿದೆ ಸರ್ ಅಷ್ಟು ಹಣ ಕಟ್ಟಿ ಖರ್ಚು ಮಾಡೋಕ್ಕೆ ನಾವು?
ಹ್ಮ್ ಹ್ಮ್
ಎಲ್ಲಿದೆ? ಒತ್ತಾರೆ ಇದ್ದರೆ ಗೇಯಬೇಕು, ಈಗ ಉಣ್ಬೇಕು.
ಹ್ಮ್
ನೋಡಿ ಈಗ ಅಜ್ಜಿಗೆ ಹುಷಾರಿಲ್ಲ ಅಂತ ನೋಡೋಕೆ ಬಂದು ಇಲ್ಲೇ ಕುಂತ್ಕಂಡೆ.
ಹ್ಮ್
ಇನ್ನೇನು ಮಾಡೋದು ಸರ್? ನಮ್ಮ ಹತ್ರ 1 ರೂಪಾಯಿ ಇಲ್ಲ. ಅವರೇ ಬಿಡ್ಸ್ಕೊಬರ್ಲಿ.
ಹೇಳಿದಾರ ಬಿಡಿಸ್ತೀರಿ ಅಂತ ಏನಾದರು?
ನಮಗೆ ಸಿಕ್ಕಿಲ್ಲ ಸರ್. ನಾವು ನಿನ್ನೆ ಅನ್ಕೊಂಡಿರೋದು ಸರ್.
ಹ್ಮ್
ಲಕ್ಷಾನುಗಟ್ಲೆ ಎಲ್ಲಿ ಮಡಗಿದೆವು ಸರ್ ನಾವು ಬಿಡ್ಸೋಕೆ?
ಹ್ಮ್.
ನಿಮ್ಮ ಕಂಡಂಗೆ ಗೇಯೋರು ನಾವು. ಎಲ್ಲಿ ಮಡಗಿದೆವು? ಅವರೇ ಬಿಡ್ಸ್ಕೊಬರ್ಲಿ.
ಅವ್ರ ಕಡೆಯವ್ರು ಏನಾದ್ರು ಬಂದು ಭೇಟಿ ಆಗಿದ್ರೆ ಏನಾದ್ರು ಮಾಡಿದ್ರಾ
ಇಲ್ಲ ಸರ್, ಇಲ್ಲ ಸರ್, ಯಾರೂ ಇಲ್ಲ ಸರ್, ಬಂದಿಲ್ಲ ಸರ್,
ಇದುವರೆಗೂ ಯಾರು ಬಂದಿಲ್ಲ. ಹ್ಮ್ ಹ್ಮ್.
ಬಂದಿಲ್ಲ. ಇಲ್ಲದೆ ಇರೋದೆಲ್ಲ ಹೇಳ್ಬೇಡ್ದು, ಬಂದಿಲ್ಲ ಸರ್.
ಈಗ ಒಂದು ಲೆಕ್ಕದಲ್ಲಿ ಅವರಿಂದ ಜೈಲ್ಗೆ ಹೋಗೋರೆ, ಬಟ್ ಈಗ ಹೆಂಗಾಗಿದೆ ಅಂದ್ರೆ.
ಅವರೇ ಬಿಡ್ಸ್ಕೊಬರ್ಲಿ ಸರ್. ನಮ್ಮ ಹತ್ರ ಅಷ್ಟು ಹಣ ಕೊಟ್ಟು ಬಿಡ್ಸ್ಕೊಬರೋಕೆ ನಮ್ಮ ಕೈಲಿ ಆಗೋದಿಲ್ಲ.
ಹ್ಮ್
ಲಕ್ಷಾನುಗಟ್ಲೆ ಎಲ್ಲಿ ತರಮ ಸರ್? ಕೂಲಿ ಮಾಡ್ಕೊಂಡವ್ರು ನಾವು.
ಹ್ಮ್
ಅಷ್ಟು ಬಿಟ್ಟರೆ ನಮ್ಗೆ ಇನ್ನೇನು ಗೊತ್ತಿಲ್ಲ ಸರ್. ಅವರೇ ಬಿಡ್ಸ್ಕೊಬರ್ಲಿ. ಅದು ನಂಬಿಕೆ ಇಟ್ಕೊಂಡಿದ್ದೀವಿ, ಬಿಡ್ಸ್ಕೊ ಬರ್ತಾರೆ ಅಂತ ನಂಬಿಕೆ ಇಟ್ಕೊಂಡಿದ್ದೀವಿ ನಾವು. ಅವ್ರು ಏನು ಬಂದೂ ಇಲ್ಲ ನಮ್ಮ ಹತ್ರ, ಅವ್ರು ನೋಡೂ ಇಲ್ಲ ನಾವು. ಬಡವ್ರ ಮಕ್ಕಳು ಅಂದ್ರೆ ಕಷ್ಟನೇ ಅಲ್ವೇ ಸರ್? ಅವರೇ ಕರ್ಕೊಬರ್ಲಿ, ಅವರೇ ಬಿಡ್ಸ್ಕೊಬಂದು ಕೊಡಲಿ ಸರ್. ನಮ್ಗೆ ಅಷ್ಟು ಹಣ ಅಂತೂ ಇಲ್ಲ.
ಹ್ಮ್
ಒತ್ತಾರೆ ಇದ್ರೆ ನಾವು ಗೇಯ್ದು ಹೆಂಗಪ್ಪ ಅಂದ್ಬಿಟ್ರೆ ಅಷ್ಟು ಹಣ ಅಂತೂ ನಮ್ಮ ಹತ್ರ ಇಲ್ಲ ಸರ್. ಅವರೇ ಬಿಡ್ಸ್ಕೊಂಬಂದು ಕೊಡಲಿ. ನಾವು ಅನ್ಕೊಂಡಿದ್ದೀವಿ ಅವರೇ ಬಿಡ್ಸ್ಕೊಬಂದು ಕೊಡಲಿ ಅಂತ.
ಹ್ಮ್
ಅವ್ರಂತೂ ನಮ್ಮನ್ನು ಯಾರೂ ಭೇಟಿ ಮಾಡಿಲ್ಲ ಸರ್.
ಅಲ್ಲಿ?
ನಾವು ಅನ್ಕೊಂಡಿಲ್ಲ ಸರ್. ನಾನು ನೋಡೋಕೆ ಬಿಡ್ತಾರೆ ಸರ್ ಒಳಗೆ?
ಅಲ್ಲ, ನಿಮ್ಮ ಮನಸ್ಸಲ್ಲಿ ಹೆಂಗಂತ
ಏನೂ ಅನ್ಕೊಂಡಿಲ್ಲ ಸರ್ ನಾವು.
ಹ್ಮ್
ಅಂದರೆ ಏನು ಫೆಸಿಲಿಟಿ?
ಅವ್ರು ಕರ್ಕೊಬರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ ನಾನು.
ಹ್ಮ್
ಈಗ ಲಕ್ಷಾನುಗಟ್ಲೆ ನಾನು ಎಲ್ಲಿಂದ ತರೋಣ ಸರ್?
ಹ್ಮ್
ಅಷ್ಟು ಬಿಟ್ಟರೆ ನಾನು ಇನ್ನೇನು ಮಾಹಿತಿ ಕೊಡೋಕ್ಕಾಗೋದಿಲ್ಲ ಸರ್.
ಹ್ಮ್
ಇನ್ನೇನು ಮನೇನ ಇವಾಗ ಬಂದ್ರಿ, ಇಲ್ಲಿ ಮನೆ ಇರೋದಕ್ಕೆ ಸೇರ್ಕೊಂಡ್ರಿ, ನಾನು ಒಳಗೆ ಕೊಡ್ತಾರೆ ಅವರು ಏನು ಅಂತ ಕೇಳಕ್ಕೆ ಬಿಡ್ತಾರಾ?
ಹ್ಮ್ ಹ್ಮ್
ಅರ್ಧ ಗಂಟೆನೂ ಬಿಡೋದಿಲ್ಲ ಒಳಗಡೆ.
ಹ್ಮ್
ಒಂದು 10 ನಿಮಿಷ ಇಲ್ಲಿ ಹೋಗಿ ನಿಂತ್ಕೊಂಡೇಟ್ಗೆ ಬನ್ನಿರಿ ಬನ್ನಿರಿ ಅಂತಾರೆ. ನಾವೇನು ಅಂತ ಕೇಳಮ ಸರ್?
ಹ್ಮ್.
ದಿನಗಟ್ಲೆ ಕಾಯಬೇಕು.
ಹ್ಞೂ, ಕಾಯಬೇಕು ಸರ್.
ಹ್ಞೂ, ದಿನಗಟ್ಲೆ ಹೋದರೆ
ಒಂದು ಸುಮಾರು ಹೊತ್ತು ಕಾಯ್ಬೇಕು ಸರ್.
ಹೋಗಿ ಭೇಟಿ ಮಾಡೋಕ್ಕೆ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ.
ಅಷ್ಟು ಬಿಟ್ಟರೆ ನನ್ಗೆ ಇನ್ನೇನು ಗೊತ್ತಿಲ್ಲ ಸರ್. ಅಷ್ಟು ಹಣ ಎಲ್ಲ ತಂದು ನಾನು ಎಲ್ಲಿ ತಂದು ಕಟ್ಟೆನು ಸರ್? ನೀವು ಕಂಡಂಗೆ ಕೂಲಿ ಮಾಡೋದುಂಟು ನಾವು. ಅವ್ರು ಕರ್ಕೊಬತ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ ನನ್ನ ಮನಸ್ಫೂರ್ತಿ. ಅವ್ರು ಬಂದು ನಮ್ಮನ್ನ ಯಾರೂ ಭೇಟಿ ಮಾಡಿಲ್ಲ. ನಾನೇನು ನೋಡಲ್ಲ ಸರ್, ನನ್ಗಳೇ ಜಾಸ್ತಿ ಹೊರ್ತು ನಾನೇನು ನೋಡೋದಿಲ್ಲ.
ಅಲ್ಲ, ಈಗ ಅವರು ಟೀ ಕುಡ್ಕೊಂಡು ಸಿಗರೇಟ್ ಸೇದ್ಕೊಂಡು ಆರಾಮಾಗವ್ರೆ.
ನಾನು ನೋಡಿಲ್ಲ ಸರ್, ನಾನು ನೋಡಿಲ್ಲ.
ಹ್ಞೂ.
ನಾನು ನೋಡಿದ್ರೆ ಟೆನ್ಷನ್, ನೀವು ಕಂಡಂಗೆ ನಂಗೆ ಟೆನ್ಷನ್ ಜಾಸ್ತಿ ಆಗೋಯ್ತು ಸರ್.